ಈ ಕಡೆ ಬಾಮ್ಮ, ನಿಂತ್ಕೊಳ್ಳಿ ಬನ್ನಿ.
ಏ ಚಿಂಚನಹಳ್ಳಿ ಮುಂಬಾಪ.
ಜಗನ್ ಬರ ಮುಂದಕ್ಕೆ.
ಆ ಕಡೆ ಹೋಗ್ಲಿಮ್ಮ, ಆರಾಮ ಸ್ವಲ್ಪ ಇದ್ದೆ ನೋಡೋಣ.
ಕೊಡ್ರಿ, ಎಲ್ರಿಗೂ ಒಂದೊಂದು ಕೊಡ್ರಿ, ನೀವೇ ಕೊಡ್ರಿ, ಕೊಡ್ರಿ, ಎಲ್ಲ ಒಂದೊಂದು ಕೊಡ್ರಿ, ಕೊಡ್ರಪ್ಪ ಬೇಗ, ಲೇಟ್ ಮಾಡ್ಬಿಡಿ. ಅಪ್ಸರಣ್ಣ ಇಲ್ಲಿ ಬಂದ್ಬಿಡ್ರಿ ಅಣ್ಣ. ಅಪ್ಸರ ಇರಿ ಸರ್, ಅಪ್ಸರಣ್ಣ ಎಲ್ಲ ಒಂದೊಂದು ಕೊಡ್ರಿ ನೀವು.
ಆಯ್ತಲ್ಲ ಅಲ್ಲೇ. ಸಿಸ್ಟರ್ ಇಲ್ಲ.
ಸಿಸ್ಟರ್ ಬನ್ನಿ ಸಿಸ್ಟರ್.
ಸಿಸ್ಟರ್ ಇಲ್ಲಿ ಬನ್ನಿ, ಆ ಕಡೆ.
ಇಲ್ಲ.
ಹಾ, ಇದೆ ರಾಜೇಶ್.
ಸರ್ ಇಲ್ಲಿ ಬನ್ನಿ ಸರ್, ನೀವು ಇಲ್ಲಿ ಬನ್ನಿ. ಅಪ್ಸರಣ್ಣ,
ಸರ್ ಭಾಯ್.
ಇವತ್ತಿನ ದಿವಸ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ, ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಲೋಕಸಭೆ ಅಭ್ಯರ್ಥಿ ಆಗಿರುವಂತ ಆಗಿದ್ದಂತಹ ಕೆ ವಿ ಗೌತಮ್ ಸರ್ ಅವರ ಹುಟ್ಟುಹಬ್ಬ ಪ್ರಯುಕ್ತ, ಅವ್ರದ್ದು ಮೊನ್ನೆ ತಾನೇ ಜನವರಿ ಒಂದನೇ ತಾರೀಕು ಅವ್ರ ಹುಟ್ಟುಹಬ್ಬ ಇತ್ತು. ಹೊಸ ವರ್ಷ ಆಚರಣೆ ಇರೋದ್ರಿಂದ ಇವತ್ತೆಲ್ಲ ನಮ್ಮ ಕಾರ್ಯಕರ್ತರು ಇವತ್ತು ಶನಿವಾರ ಇವತ್ತು ಬೆಳಗ್ಗೆ ಅವರಿಗೆ ಹುಟ್ಟುಹಬ್ಬವನ್ನು ಆಚ ಆಚರಣೆ ಮಾಡಬೇಕು ಸರಳವಾಗಿ ಅಂತೇಳಿ ಎಲ್ಲ ನಿರ್ಧಾರ ಮಾಡಿ ಬೆಳಗ್ಗೆ ಅವರು ಕೆ ವಿ ಗೌತಮ್ ಸರ್ನ ಬೌಂಡ್ರಿಯಲ್ಲಿ ರಿಸೀವ್ ಮಾಡಿಕೊಂಡು ಮೊದಲನೇದಾಗಿ ಕ್ಲಾಕ್ ಟವರ್ ದರ್ಗಾ ದರ್ಗಾ ಆಗಿರ್ಬೋದು, ಮತ್ತೆ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ, ವಾಲ್ಮೀಕಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಜಿಲ್ಲಾ ಸಾಯಿಬಾಬಾ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮತ್ತೆ ಪೂಜೆ ಸಲ್ಲಿಸಿದ ನಂತರ ಕಾಂಗ್ರೆಸ್ ಆಫೀಸಲ್ಲಿ ಸರಳವಾಗಿ ಅವರು ಕೇಕ್ ಕಟ್ ಮಾಡೋ ಮುಖಾಂತರ ಅವರಿಗೆ ಸನ್ಮಾನ ಮಾಡೋ ಮುಖಾಂತರ ಅವರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗಿದೆ.
ಸಾಯಿಬಾಬಾ ಪ್ರಾರ್ಥನೆ.
ಅವರು ಮ- ಸುಮಾರು ಒಂದು ತಿಂಗಳ ಹಿಂದೆ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ಕೆ ಪಿ ಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ಅದು ಎರಡೂ ಸೇರಿ ಇವತ್ತು ಒಂದೇ ದಿವಸ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಮುಖಂಡರುಗಳು ತೀರ್ಮಾನ ಮಾಡ್ಕೊಂಡು, ಆ, ನಾವೇನು ಬ್ಲಾಕ್ ಕಮಿಟಿ ಎಲ್ಲರೂ ತೀರ್ಮಾನ ಮಾಡ್ಕೊಂಡು ಅವ್ರನ್ನ ಬರ ಹೇಳಿದ್ರಿ. ಇವತ್ತು ಬಂದ ನಂತರ ಅವ್ರಿಗೆ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಿ, ಅದೇ ರೀತಿ ಅವ್ರ ಹುಟ್ಟುಹಬ್ಬ ಪ್ರಯುಕ್ತ ಇಲ್ಲಿ ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ, ಮಕ್ಕಳ ತಾಯಿ ಹಾಸ್ಪಿಟ್ಲು, ಮಕ್ಕಳ ಹಾಸ್ಪಿಟ್ಲಲ್ಲಿ ಎಲ್ರಿಗೂ ಹಣ್ಣು ಹಂಪಲು ವಿತರಣೆ ಮಾಡ ಹಣ್ಣು ಹಂಪಲು ಮತ್ತು ಬ್ರೆಡ್ ವಿತರಣೆ ಮಾಡೋ ಮುಖಾಂತರ ಹುಟ್ಟುಹಬ್ಬ ಹಬ್ಬವನ್ನು ನಾವು ಆಚರಣೆ ಮಾಡ ಮಾ- ಮಾಡಿದ್ವಿ. ಗೌತಮ್ ಸರ್ ಅವ್ರಿಗೆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡ್ಲಿ. ಕೋಲಾರ ಜಿಲ್ಲೆಗೆ ಅವ್ರ ಅವರ ಸಹ ಅವರ ಕೆಲಸ ಇನ್ನ ಅಗತ್ಯ ಇದೆ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಇನ್ನ ಒಳ್ಳೆ ಒಳ್ಳೆ ಉನ್ನತ ಹುದ್ದೆ ಕೊಟ್ಟು ಅವರು ಇಲ್ಲಿ ಕ- ಕ- ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸುದೃಢವಾಗಿ ಬೆ- ಕಟ್ಟಲು ಅವರಿಗೆ ದೇವರ ಅವಕಾಶ ಮಾಡಿಕೊಡ್.